ಸಣ್ಣ ಡ್ಯೂಟಿ ಮಾಡುವ ಒಂದು ಸಣ್ಣ ಡ್ಯೂಟಿ, ನಾನು ನನ್ನ ನೆರೆಮರೆ ಮನೆಯವರನ್ನು ಪ್ರೀತಿಸುವ ಡ್ಯೂಟಿ.
ಹ್ಮ್ ಹ್ಮ್
ಅಲ್ಲಿಂದ ಆರಂಭ ಮಾಡುವ. ನಿಮ್ಮ ಈ ಮಾಧ್ಯಮದ ಮೂಲಕ ನಮ್ಮ ನೆರೆಮನೆಯವರನ್ನು ನಾವು ಪ್ರೀತಿಸುವುದೇಳಿ ಒಂದು ಎಜೆಂಡಾ ನಮ್ಮದು.
ಹ್ಮ್
ನಮ್ಮ ಎಜೆಂಡಾ ಏನು ಅಂದರೆ, ಇವತ್ತಿನ ನಂತರ ನನ್ನ ನೆರೆಮನೆಯನ್ನು ನಾನು ಪ್ರೀತಿಸ್ತೇನೆ ಅಂತ.
ಅದೊಂದು ಡ್ಯೂಟಿ.
ಹೌದು, ನನ್ನ ಸುಖ ಅವನ ಸುಖ, ಅವನ ಸುಖ ನನ್ನ ಸುಖ.
ಹ್ಮ್
ನಾನು ಅವನಿಗೆ ಸಾಧ್ಯವಾದರೆ ಉಪಕಾರ ಮಾಡ್ತೇನೆ, ಇಲ್ಲದ್ರೆ ಅವನಿಗೆ ಉಪದ್ರ ಕೊಡ್ಲಿಕ್ಕೆ ಹೋಗುವುದಿಲ್ಲ ಅಂತ.
ಹಾಂ, ಇದು ಭಾಳ ಮುಖ್ಯ.
ನನ್ನ ಕಂಪೌಂಡಿನ ಕಸ ಅವನ ಕಂಪೌಂಡಿಗೆ ಹೋಗದಂತೆ ನಾನು ಜಾಗ್ರತೆ ವಹಿಸ್ತೇನೆ.
ಹ್ಮ್ ಕರೆಕ್ಟ್.
ನನ್ನ ನಾಲಿಗೆಯ ಮೂಲಕ ಅವನಿಗೇನು ತೊಂದರೆ ಆಗದ ರೀತಿಯಲ್ಲಿ ನಾನು ವರ್ತಿಸ್ತೇನೆ.
ಹ್ಮ್ ಭಾಳ ಮುಖ್ಯವಾದಂಥ ವಿಚಾರ.
ಹೌದು
ನೀವು ಮತ್ತೊಬ್ಬರು ಸುಖ ಬಯಸ್ತೀರೋ ಬಿಡ್ತೀರೋ, ಅಥವಾ ಅವರ ಸಂತೋಷವನ್ನು ನೀವು ಸಹಿಸ್ಕೊಳ್ತೀರೋ ಬಿಡ್ತೀರೋ, ನಿಮಗೆ ಉಪಕಾರ ಆದರೆ ಮಾಡಿ, ಇಲ್ಲ ಉಪದ್ರ ಕೊಡೋದಕ್ಕೆ ಹೋಗ್ಬಿಡಿ, ನಿಮ್ಮ ಪಾಡಿಗೆ ನೀವು ಸುಮ್ಮನಿದ್ದಿರಿ.
ಹೌದು ಹೌದು, ಹೋಗಬೇಡಿ, ಸುಮ್ಮನೆ ಇರಿ, ಸುಮ್ಮನೆ ಇದ್ದು ಬಿಡಿ.
ಹಾಂ, ಇದು ಒಳ್ಳೆ ವಿಚಾರ.
ಹೌದು, ನೆರೆಮನೆ, ಬ್ರದರ್ಹುಡ್ ಅಲ್ವಾ?
ಹ್ಮ್ ಹ್ಮ್
ಹಂಸಾಯ ಹೇಳ್ತೀವಿ ನಾವೊಂದು ಅಭಿಯಾನ ಮಾಡ್ತಾ ಇದ್ದೇವೆ, ಹಂಸಾಯ ಅಂತ.
ಹಾಂ,
ಹಂಸಾಯ ಅಭಿಯಾನ ನಮ್ಮದು.
ಹಂಸಾಯ,
ಹಂಸಾಯ, ನೆರೆಮನೆಯವನು ನನ್ನವನು ಅಂತ, ನೆರೆಮನೆಯವನು ನನ್ನವನು ಅಂತ.
ಹಂಸಾಯ. ಹಾಂ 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 ಹಾಂ.
ನನ್ನ ಮನೆ ಮತ್ತು ಅವನ ಮನೆ ಒಂದೇ.
ಹ್ಮ್
ನನ್ನ ಮನೆಯಲ್ಲಿ ಒಂದು ಸಾರು ಬೇಯಿಸಿದರೆ ನಾನು ಅವನ ಮನೆಯಲ್ಲಿ ಬೇಯಿಸದೇ ಇದ್ದರೆ ಆ ಸಾರು ಅಲ್ಲಿಗೆ ಕೊಡಬೇಕು ನಾನು, ಸ್ವಲ್ಪ ಒಂದು ಕಪ್ಪು ಸಾರು. ಇದಕ್ಕೆ ಏನು ಮಾಡ್ಬೋದು ಅಂತ ಪ್ರವಾದಿಗಳು ಹೇಳಿದರು. ಏನು ನಿಮ್ಮ ಹತ್ರ ಇಲ್ಲಪ್ಪ, ಏನು ಮಾಡ್ತೀರಿ ನೀವು?
ಹ್ಮ್
ಪ್ರವಾದಿಗಳು ಸ್ವಲ್ಪ ನೀರು ಜಾಸ್ತಿ ಬೆರೆಸ್ಬೇಕು, ಅದಕ್ಕೆ ಸ್ವಲ್ಪ ನೀರು ನಿಮ್ಮ ಸಾರಿಗೆ ಜಾಸ್ತಿ ಬೆರೆಸ್ಬೇಕು, ಏನಾಗೋದಿಲ್ಲ, ಆದರೆ ಟೇಸ್ಟ್ ಎಲ್ಲ ಹಾಳಾಗೋದಿಲ್ಲ. ಸೊ ಅದರಲ್ಲಿ ಒಂದು ಕಪ್ ಅವರಿಗೂ ಕೊಡಬೇಕು, ನೀವು ತಿನ್ನಬೇಕು. ನಿಮ್ಮ ಮಕ್ಕಳಿಗೆ ತಿಂಡಿ ತಿನಿಸು ತರುವುದಿದ್ರೆ ಅವರ ಮಕ್ಕಳಿಗೂ ತರಬೇಕು. ನಿಮ್ಮ ಹತ್ರ ಸಾಧ್ಯ ಆಗೋದಿಲ್ಲಪ್ಪ ತರಲಿಕ್ಕೆ, ನಿಮ್ಮ ಹತ್ರ ಅಷ್ಟು ಇಲ್ಲ.
ಹ್ಮ್
ನಿಮ್ಮ ಮಕ್ಕಳಿಗೆ ಹೇಳಿ, ತಿಂಡಿನ ಸಿಪ್ಪೆ ಹೊರಗೆ ಹಾಕಬೇಡಿ ಅಂತ.
ಹಾಂ,
ಚಾಕ್ಲೇಟ್ ನೀವು ತಿಂದು ಅದರ ಬೇಗಡೆ ಉಂಟಲ್ಲ, ಅದು ಹೊರಗೆ ಹಾಕಬಾರ್ದು, ಒಳಗೆ ಡಸ್ಟ್ಬಿನ್ನಿಗೆ ಹಾಕಿ ಬಿಡಬೇಕು ಸುಮ್ಮನೆ. ಅವರಲ್ಲಿ ಕೀಳರಿಮೆ ಬರಿಬಾರ್ದು ಅಂತ.
ಕರೆಕ್ಟ್.
ಸೊ ಇಷ್ಟು ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ವ?
ಹ್ಮ್
ನಮ್ಮ ನೆರೆಮನೆಯೊಂದಿಗೆ ಲೋಕ ಸುಧಾರಿಸೋದು ಬೇಡಪ್ಪ, ನಿನ್ನನ್ನು ನೀನು ಸುಧಾರಿಸ್ಕೊ, ನಿನ್ನ ನೆರೆಮನೆಯನ್ನು ಚಂದವಾಗಿ ಇಟ್ಕೋ.
ಹ್ಮ್
ನಾನು ನನ್ನ ನೆರೆಮನೆ, ಅವ ಅವನ ನೆರೆಮನೆ, ಅವ ಅವನ ನೆರೆಮನೆ ಅಂದರೆ ಸಮಾಜದ ಸುಧಾರಣೆ ಆಯ್ತಲ್ಲ.
ಹಸ್ತವ್ರ ಮುಂದೆ ಮೃಷ್ಟಾನ್ನ ಭೋಜನದ ಬಗ್ಗೆ ಮಾತಾಡಬಾರ್ದು, ಅನಾಥರ ಮುಂದೆ ತಂದೆ ತಾಯಿ ಬಗ್ಗೆ ಮಾತಾಡಬಾರ್ದು.
ಹೌದು, ಖಂಡಿತ ಖಂಡಿತ.
ಹ್ಮ್
ಪ್ರವಾದಿಗಳು ಹೇಳ್ತಾರೆ, ಅನಾಥನ ತಲೆ ನೀನು ಹೀಗೆ ಸವರಿದ್ರೆ ಅವನಲ್ಲಿ ಎಷ್ಟು ತಲೆ ಕೂದಲಿಷ್ಟೋ ಅಷ್ಟು ಪುಣ್ಯ ನಿನಗೆ ಸಿಗ್ತದೆ ಅಂತ.
ಹಾಂ
ಅನಾಥರ ಮುಂದೆ ನಿನ್ನ ಮಕ್ಕಳನ್ನು ಮುದ್ದಿಸಬೇಡಿ ಅಂತೇಳಿ ಪ್ರವಾದಿಗಳು ಹೇಳಿದರು.
ಹಾಂ ಕರೆಕ್ಟ್.
ಹಂಸಾಯ ಮಾಡುವನು ನೆರೆಮನೆಯವ ನನ್ನವ. ಬಸವಣ್ಣ ಹೇಳಿದ್ರಲ್ಲ, ಅವ ನಾರವ ಅವ ನಾರವ ಅಲ್ಲ, ಅವ ನನ್ನವ ಅವ ನನ್ನವ, ಈ ನೆರೆಮನೆಯವ ನನ್ನವ. ಅದು ಯಾರೇ ಇರಲಿ ನೆರೆಮನೆಯಲ್ಲಿ, ಹಿಂದೂ ಇರಲಿ ಮುಸ್ಲಿಂ ಇರಲಿ, ಕೂಡಿ ಬಾಳುವ ಸಂಸ್ಕೃತಿ ಅಲ್ಲಿಂದ ಆರಂಭ ಮಾಡುವ.
ಆಮೇಲೆ ಈ ನೀವು ಹಂಸಾಯ ಅನ್ನುವಂಥ ಈ ಕ್ಯಾಂಪೇನ್ ಅಭಿಯಾನದ ಬಗ್ಗೆ ಎಲ್ಲ ಹೇಳ್ತೀರಿ, ಹಳ್ಳಿ ಕಡೆ ಈಗಲೂ ಕೂಡ ಇದೆ ಇದು.
ಇದೆ ಹಂಸಾಯ.
ಈಗ ನಿಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ನನ್ನ ಮನೆಯಲ್ಲಿ ನಾನು ರೊಟ್ಟಿ ಮಾಡಿದ್ದೀನಿ ಅಂದರೆ ಮಕ್ಕಳು ಏನು ಪಲ್ಯ ಮಾಡಿವೆ ಅಂತ ರೊಟ್ಟಿ ಹಿಡ್ಕೊಂಡು ಹೋಗೋದು, ಅದು ಬಾಂಧವ್ಯ.
ಹೌದು, ಹೌದು.
ನನ್ನ ಮನೆಯಲ್ಲಿ ನಾನು ರೊಟ್ಟಿ ಮಾಡಿದ್ದೀನಿ ಅಂದರೆ ನಿಮ್ಮ ಮನೆಯಾಗ ಏನು ಪಲ್ಯ ಮಾಡಿವೆ, ಒಂದು ಸ್ವಲ್ಪ ಪಲ್ಯ ಕೊಡು ಅಂತ ಮನೆಗೆ ಹೋಗೋದು, ಅವರು ತಮ್ಮ ಮನೆಯಲ್ಲಿ ಮಾಡಿದಂಥ ಪಲ್ಯನ ಕೊಡೋದು. ಈ ರೀತಿ ಬಾಂಧವ್ಯ ಈಗಲೂ ಕೂಡ ಇದೆ, ನಾವು ಕಣ್ಣಾರೆ ನೋಡ್ತೀವಿ. ಈ ನಗರಗಳು ಹಾಳಾಗಿದೆ ಸರ್ ನನಗನ್ಸಿದ ಮಟ್ಟಿಗೆ, ನನ್ನ ಅನಿಸಿಕೆ, ನೀವು ದೊಡ್ಡವ್ರು ಗೊತ್ತಿಲ್ಲ ನೀವು ಹೇಗೆ ನೋಡ್ತೀರೋ ಅಂತೇಳಿ.
ನೋಡ್ತೇವೆ, ಹೌದು.
ಹಳ್ಳಿಗಳಲ್ಲಿ ಈ ರೀತಿಯ ಬಾಂಧವ್ಯ ಈಗಲೂ ಇದೆ.
ಇದೆ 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 ಇದೆ.
ಹ್ಮ್
ಮೊದಲೆಲ್ಲ ಹಬ್ಬ ಆದರೆ ಏನು ಸಂತೋಷ ಸರ್ ಎಲ್ರಿಗೂ.
ಹ್ಮ್
ಸಂತೋಷದಲ್ಲಿ ಮುಖ್ಯ ಏನು, ಅಲ್ಲಿಯ ತಿಂಡಿ ನನ್ನ ಮನೆಗೆ ಬರ್ತದೆ ಅಂತ.
ಹಾಂ,
ಇವತ್ತೇನಾಗಿದೆ, ಕಲ್ಲು ಬರುವುದು ಯಾವಾಗ ಅಂತ. ಪೊಲೀಸ್ ಇಲ್ದಿದ್ರೆ ಹಬ್ಬ ಆಚರಿಸ್ಲಿಕ್ಕೆ ಆಗುದಿಲ್ಲ ನಮಗೆ. ಪೊಲೀಸ್ ಇಲಾಖೆ ಬೇಕು ಹಬ್ಬದ ದಿವಸ.
ಸತ್ಯ ಸತ್ಯ, ಹೌದು.
ಪೊಲೀಸ್ ಇಲಾಖೆ ಇಲ್ಲದೇ ಇದ್ದರೆ ನಮಗೆ ಹಬ್ಬ ಆಚರಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಮೊದಲೆಲ್ಲ ಆಗಲ್ಲ, ಹಬ್ಬ ಬಂದರೆ ಖುಷಿ, ನನಗೇನೋ ಬರ್ತದೆ ಈಗ ಅಲ್ಲಿ ಸ್ಪೆಷಲ್ ಅವ್ರು ಮಾಡ್ತಾರೆ, ನನಗೆ ಬಂತು ಅಂತ.
ಖುಷಿ, ಗ್ರ್ಯಾಂಟೆಡ್ ಅದು.
ಹೌದು. ಇವತ್ತು ಒಂದು ಫ್ಲ್ಯಾಟ್ನಲ್ಲಿದ್ದರೆ ಎ ಅಲ್ಲಿ ಯಾರಿದ್ದಾರೆ, ಬಿ ಅಲ್ಲಿ ಯಾರಿದ್ದಾರೆ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ.
101ರಲ್ಲಿ ಯಾರು, 100 ಎಲ್ಲೇ ಪೇಟೆಯಲ್ಲಿ ಸಿಕ್ಕಿದರೆ, ಹಾಂ ನೀವು ಆ ಫ್ಲ್ಯಾಟ್ನಲ್ಲಿ ಇರುವುದಾ, ಎಷ್ಟು ಸಮಯ ಆಯ್ತು? ನಾನು ಬಂದು 2 ವರ್ಷ ಆಯ್ತು. ಹೌದಾ, ನೀವು ಬಂದು? ನಾನು ಬಂದು 3 ವರ್ಷ ಆಯಿತು.
ಒಂದಿನ ನೋಡಲೇ ಇಲ್ಲ.
ನೋಡಲಿಲ್ಲ.
ಅಕ್ಬರ್ ಅಲಿ ಅವರೇ, ಮನುಷ್ಯನ ದೊಡ್ಡ ಸೋಲು ಯಾವುದು ಅಂತ? ಈ ಸೋಲು ಗೆಲುವು ಅನ್ನುವಂಥದ್ದು ಮನುಷ್ಯನಿಗೆ ಸಹಜ. ಆದರೆ ಈ ಸೋಲು ಗೆಲುವುಗಳನ್ನು ಮನುಷ್ಯ ಒಂದೊಂದು ಸರಿ ಅತಿರೇಕಕ್ಕೆ ತಗೊಂಡು ಹೋಗೋದು, ಸೋಲನ್ನು ಒಪ್ಪದೇ ಇರುವಂತಹ ಮನಸ್ಥಿತಿ, ಅದು ಬೇರೆಯವ್ರ ಮೇಲೆ ಬೇರೆ ರೀತಿಯಲ್ಲಿ ಪರಿಣಾಮ ಬೀರೋದು, ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ಹಾಗಿದ್ರೆ ಮನುಷ್ಯನ ಸೋಲು ಅಂದರೆ ಅದು ಯಾವುದು? ಮನುಷ್ಯ ಈ ಸೋಲು ಗೆಲುವುಗಳನ್ನು ಹೇಗೆ ಸ್ವೀಕರಿಸಬೇಕು ಅಂತ?
ನೋಡಿ, ಮನುಷ್ಯನ ಅಭಿರುಚಿ, ಅವನ ಥಿಂಕಿಂಗ್, ಇದರ ಮೇಲೆ ಅವ ಸೋಲು ಮತ್ತು ಗೆಲುವಿನ ಮಾನದಂಡ ಇರಿಸಿಕೊಳ್ತಾನೆ.
ಹ್ಮ್
ಅಮೇರಿಕದ ಒಂದು ಗಾದೆ ಇದೆ, ಏನು ಅಂದರೆ, ನಿನಗೆ ಸಂಪತ್ತು ನಷ್ಟ ಆಯಿತು ಅಂದರೆ, ಅದು ಇಂಗ್ಲೀಷ್ನಲ್ಲಿದೆ, ನಿನಗೇನು ನಷ್ಟವೇ ಆಗಲಿಲ್ಲ.
ಹ್ಮ್ ಹ್ಮ್
ನಿನ್ನ ಆರೋಗ್ಯ ನಷ್ಟ ಆಯಿತು ಅಂದರೆ ನಿನಗೇನೋ ಸಮಥಿಂಗ್ ಸ್ವಲ್ಪ ಮಟ್ಟಿನ ನಿನಗೆ ನಷ್ಟ ಆಗಿದೆ.
ಹ್ಮ್
ನಿನ್ನ ಚಾರಿತ್ರ್ಯ ನಷ್ಟವಾಗಿ ಬಿಡ್ತು ಅಂದರೆ ನಿನಗೆ ಸಂಪೂರ್ಣ ನಷ್ಟ ಆಯಿತು ಅಂತ.
ಕರೆಕ್ಟ್.
ಸೊ ನಾವು ಅದು ಗೆಲುವು ಅಂತೇಳಿದರೆ ಏನು ಅರ್ಥ ಮಾಡಿಕೊಂಡಿದ್ದೇವೆ ಅಂತ. ಇವತ್ತಿನ ಈ ಬಂಡವಾಳಶಾಹಿ ಯುಗದಲ್ಲಿ ಗೆಲುವು ಏನು ಅಂತೇಳಿದರೆ ಸಂಪತ್ತು, ಯಾರಿಗೆ ಹೆಚ್ಚು ಸಂಪತ್ತು ಬಂದಿದೆ, ಅವ ಗೆಲುವು ಸಾಧಿಸಿದ್ದಾನೆ ಅಂತ. ಯಾರ ಹತ್ರ ಸಂಪತ್ತಿಲ್ಲವೋ ಅವನು ಸೋಲುಂಡಿದ್ದಾನೆ ಹೇಳುವಂಥದ್ದು ಒಂದು ರೀತಿಯ ಮೈಂಡ್ ಸೆಟ್ ನಮ್ಮದು ಮಾಡಲಾಗಿದೆ. ಮುಖ್ಯವಾಗಿ ಹಣದ ಸೋಲು, ಹಣದ ಗೆಲುವು ಗೆಲುವಲ್ಲ, ಅದು ನಮ್ಮ ಮೈಂಡ್ ಸೆಟ್ಟಿನ ಕೊರತೆ. ಅದು ಒಬ್ಬನಲ್ಲಿ ಜಾಸ್ತಿ ಇರ್ಬೋದು, ಒಬ್ಬನಲ್ಲಿ ಕಡಿಮೆ ಇರ್ಬೋದು. ಹಣ ಇದ್ದೂ ಕೂಡ ಮನಃಶಾಂತಿ ಇಲ್ಲ ಅಂದರೆ ಅವ ಖಂಡಿತ ಗೆಲ್ಲಿಲ್ಲ ಅಂತ.
ಕರೆಕ್ಟ್.
ಮುಖ್ಯವಾಗಿ ಮನಃಶಾಂತಿ ಹೇಳುವಂಥದ್ದು ಬೇಕು. ಅದಕ್ಕೆ ಹಿರಿಯರು ಹೇಳುವಂಥದ್ದು, ನೀನು ಇದ್ದದ್ರಲ್ಲೇ ಸಂತೃಪ್ತಿ ಪಡುವಂಥ, ನಿನ್ನಲ್ಲಿ ಎಷ್ಟಿದೆ ಅದರಲ್ಲೇ ನಿನಗೆ ತೃಪ್ತಿ ಆದರೆ ನಿನಗೆ ಅದರಿಂದ ಮನಃಶಾಂತಿ ಪ್ರಾಪ್ತಿ ಆಗ್ತದೆ ಅಂತ. ದೊಡ್ಡ ಸೋಲು ಮನುಷ್ಯನದು ಯಾವುದು ಅಂತೇಳಿದರೆ ಅವನ ಚಾರಿತ್ರ್ಯ. ಅವನ ಚಾರಿತ್ರ್ಯ ಸರಿಯಾಗಿರಬೇಕು, ಅವನ ಮನುಷ್ಯರೊಂದಿಗೆ ಅವನ ಬಾಂಧವ್ಯ ಸರಿಯಾಗಿರಬೇಕು, ಅವನ ಕಾಯಿಲೆ ಬಿದ್ದು ಬಿಟ್ಟ ಅಂದರೆ ಅವ ಒಮ್ಮೆಗೆ ಏನಾಗ್ತದೆ ಅಂತ ಹೇಳಿದರೆ ಅವ ನಡುಗಿ ಹೋಗ್ತಾನೆ, ಅಲುಗಾಡಿ ಬಿಡ್ತದೆ ಅವನಿಗೆ. ಕೆಲವು ಕಾಯಿಲೆಗಳು ಆ ರೀತಿ.
ಹೌದು.
ಒಂದನೇದಾಗಿ ಅವನಿಗೆ ಆರೋಗ್ಯದ ಸಮಸ್ಯೆ ಬಂದು ಬಿಡ್ತದೆ, ಎರಡನೇದಾಗಿ ಅವನದ್ದು ಕೇಳುವವರು ಯಾರೂ ಇರುವುದಿಲ್ಲ, ಮೂರನೇದಾಗಿ ಅವ ಇಡೀ ಜೀವನ ಪರ್ಯಂತ ಮಾಡಿದ ಸಂಪಾದನೆ ಅದರಲ್ಲಿ ಹೊರಟು ಹೋಗ್ತದೆ. ಈ ಒಳ್ಳೆಯ ಕೆಲಸಗಳಿವೆ ಅಲ್ಲ ಸರ್, ಮನುಷ್ಯರು ದೇವರು ಮೆಚ್ಚುವಂತಹ ಕೆಲಸಗಳು. ಕುರಾನ್ ಪದೇ ಪದೇ ಹೇಳುವಂಥದ್ದು ಅಮಲೆ ಸಾಲಿಯ ಮಾಡಿ ಅಂತೇಳಿ, ನೀವು ಒಳ್ಳೆಯ ಕೆಲಸಗಳನ್ನು ಮಾಡಿ ಅಂತ. ಒಳ್ಳೆಯ ಕೆಲಸದ ಉದ್ಭವ ಎಲ್ಲಿ ಆಗ್ತದೆ ಅಂತ ಹೇಳಿದರೆ ಅದು ಶುದ್ಧ ಚಾರಿತ್ರ್ಯದಿಂದ ಆಗ್ತದೆ. ಚಾರಿತ್ರ್ಯ ಮುಖ್ಯವಾಗಿರಬೇಕು, ಹಣದ ಹಿಂದೆ ಹೋಗಬಾರ್ದು ನಾವು. ಹಣದ ಹಿಂದೆ ಯಾರು ಹೋಗ್ತಾರೋ ಅವರಿಗೆ ಗುರಿ ಮುಟ್ಲಿಕ್ಕಾಗೋದಿಲ್ಲ.